Keshav ಮತ್ತೆ ರಾಜ ಬಾಲ್ಯದ ಸ್ನೇಹಿತ್ರು. ಇಬ್ರೂ ಒಟ್ಗೆ ಬೆಳ್ದಿರ್ತಾರೆ ಮತ್ತೆ ಸ್ಕೂಲ್ಗೂ ಕಾಲೇಜ್ಗೂ ಒಟ್ಗೆ ಹೋಗಿರ್ತಾರೆ. ರಾಧಾ ತಂದೆ ಸ್ವಲ್ಪ ದಿನದ್ ಹಿಂದೆನೇ ಸತ್ಹೋಗಿರ್ತಾರೆ. ಹಾಗಾಗಿ ರಾಧಾ ಇತ್ತೀಚೆಗೆ ಯಾವಾಗ್ಲೂ ದುಃಖ್ದಲ್ಲಿರ್ತಾಳೆ.
ರಾಧಾ, ನೀನ್ ಮತ್ತೆ ಅಳ್ತಿದ್ಯಾ?
ಹಾ, ಅಪ್ಪ ನೆನ್ನೆ ನನ್ ಕನ್ಸಿಗ್ ಬಂದಿದ್ರು. ಅವ್ರ್ ನೆನ್ಪು ತುಂಬಾ ಆಗ್ತಿದೆ ನನ್ಗೆ.
ನನ್ಗೆ ಅರ್ಥ ಆಗ್ತಿದೆ, ಅವ್ರಿಲ್ದೆ ನಿಮ್ಗೆ ಮನೆ ನಡ್ಸೋದಕ್ಕೆ ಕಷ್ಟ ಆಗ್ತಿದೆ, ನಿಮ್ಗೆ ತುಂಬಾ ದುಃಖ ಆಗಿದೆ.
ಹಾ, ಒಂದ್ವೇಳೆ ಇವತ್ತಿನ ಕನ್ಸು ನಿಜ ಆಗಿದ್ದಿದ್ರೆ! ಅಪ್ಪ ಸತ್ಮೇಲೆ ನಾವು ಸಾಲದಲ್ಲೇ ಮುಳ್ಗ್‌ಹೋಗ್ತಾ ಇದೀವಿ, ಗೊತ್ತಾ ನಿನ್ಗೆ?
ಅಂತ ಕನ್ಸ್ ಏನ್ ಬಂದಿತ್ತು?
ನಾನ್ ನೋಡ್ದೆ, ಅಪ್ಪ ಬಂದು ನನ್ಗೆ ಜಾದುವಿನ ಶಕ್ತಿ ಕೊಡ್ತಾರೆ. ನಾನ್ ಯಾವಾಗ್ಲಾದ್ರೂ ತೊಂದ್ರೆನಲ್ಲಿದ್ರೆ ಅವ್ರ್ ಹೆಸ್ರನ್ನ ಹೇಳ್ಕೊಂಡು ಯಾವ್ದೇ ವಸ್ತುನ ಮುಟ್ಟುದ್ರೆ ಅದು ಚಿನ್ನ ಆಗತ್ತೆ ಅಂತ.
ಏನು? <laughs> ಈ ಕನ್ಸಂತೂ ತುಂಬಾ ತಮಾಷೆ ಆಗಿದೆ. ಇಂಥ ಕನ್ಸೆಲ್ಲ ನಿಜ ಆಗೋದಿಲ್ಲ ಬಿಡು.
ಯೋಚ್ನೆ ಮಾಡು, ಒಂದ್ವೇಳೆ ಇದು ನಿಜ ಆಗಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತಲ್ವಾ, ಹೇಳು? ಕೇಶವ್ ಮತ್ತೆ ರಾಧಾ ತಮ್ತಮ್ ಮನೆಗ್ ಹೊರ್ಟೋಗ್ತಾರೆ. ರಾತ್ರಿ ರಾಧಾ ತುಂಬಾ ಖುಷಿಯಾಗಿ ಕೇಶವ್‌ಗೆ ಒಂದು ಫೋನ್ ಮಾಡ್ತಾಳೆ.
ಹಲೋ,
ಕೇಶವ್, ಸತ್ಯ ಆಗೋಯ್ತು! ನನ್ ಕನ್ಸು ಸತ್ಯ ಆಗೋಯ್ತು!
ಏನು? ಯಾವ ಕನ್ಸು?
ಅಪ್ಪನ್ ಕನ್ಸು! ಕೇಶವ್, ನನ್ ಕನ್ಸು ಸತ್ಯ ಆಗೋಯ್ತು! ಬೇಗ ಮನೆಗ್ ಬಾ, ಬೇಗ ಬಾ! ಕೇಶವ್ ಓಡ್ಕೊಂಡ್ ಓಡ್ಕೊಂಡು ರಾಧಾ ಮನೆಗ್ ಬರ್ತಾನೆ. ಅಲ್ಲ್ ಬಂದು ಅವ್ನು ನೋಡ್ತಾನೆ, ರಾಧಾ ತನ್ನ ಎರಡೂ ಕೈಗಳಲ್ಲಿ ಎರಡು ಚಿನ್ನದ ಆಲೂಗಡ್ಡೆ ಹಿಡ್ಕೊಂಡ್ ನಿಂತಿದಾಳೆ. ಇಲ್ನೋಡು, ಅಪ್ಪನ್ ಕನ್ಸು ನಿಜ ಆಗೋಯ್ತು! ನಾನು ನಮ್ಮಪ್ಪನ್ ಹೆಸ್ರೇಳ್ಕೊಂಡು ಇದನ್ನ ಮುಟ್ದೆ, ಮತ್ತೆ ಇದು ಚಿನ್ನ ಆಗೋಯ್ತು!
ವಾವ್, ಇನ್ ಮುಂದೆ ನಿಮ್ಗೆ ಯಾವುದೇ ರೀತಿ ಕಷ್ಟ ಇರೋದಿಲ್ಲ ಅನ್ಸುತ್ತೆ. ನನ್ಗಂತೂ ತುಂಬಾ ಸಂತೋಷ ಆಗ್ತಿದೆ.
ರಾಧಾಗೆ ಚಿನ್ನದ್ ಆಲೂಗಡ್ಡೆನ ಮಾರಿ ತುಂಬಾ ದುಡ್ಡ್ ಬರತ್ತೆ. ಮತ್ತೀಗವ್ಳು ತನ್ನ ತಾಯಿ ಜೊತೆ ಒಂದು ಸುಂದರ್ವಾದ ಐಷಾರಾಮಿ ಜೀವ್ನ ಮಾಡ್ತಾಳೆ. ಈಗವ್ಳಿಗೆ ಯಾವಾಗ್ಲೇ ದುಡ್ಡಿನ್ ಅಗತ್ಯ ಬಿದ್ರೂ ಯಾವ್ದಾದ್ರೂ ಒಂದು ವಸ್ತುವಿಗೆ ಮುತ್ತ್ ಕೊಡ್ತಾ ಇದ್ಲು ಮತ್ತದು ಚಿನ್ನ ಆಗೋಗ್ತಾ ಇತ್ತು. ಕೇಶವ್‌ಗೆ ಈ ವಿಷ್ಯ ಗೊತ್ತಿದ್ರೂ ಕೂಡ ಅವ್ನು ಯಾವತ್ಗೂ ಅವ್ಳು ಜಾದುವಿನ ಶಕ್ತಿನ ದುರುಪಯೋಗ ಪಡಿಸ್ಕೊಳ್ಲಿಲ್ಲ. ಮತ್ತೆ ಒಂದ್ ದಿನ. ಹಲೋ ಕೇಶವ್! ರಾಧಾ ಪುಟ್ಟ, ನಾನು ಕೇಶವ್ ತಾಯಿ ಮಾತಾಡ್ತಿರೋದು. ಕೇಶವ್‌ಗೆ ಆಕ್ಸಿಡೆಂಟ್ ಆಗೋಗಿದೆ. ಅವ್ನ್ ಚೆನ್ನಾಗಿದಾನೆ ತಾನೇ? ಅವ್ನಿಗೆ ತುಂಬಾ ಗಾಯ ಆಗಿದ್ಯಮ್ಮ. ತುಂಬಾ ದುಡ್ಡ್ ಬೇಕಂತೆ ಅವ್ನನ್ ಸರಿ ಮಾಡಕ್ಕೆ. ಪುಟ್ಟ, ನಿಮ್ಮನೆ ಎಷ್ಟು ದೊಡ್ಡುದು, ನಿನ್ಹತ್ರ ದುಡ್ಡು ಎಷ್ಟೊಂದಿದೆ. ಸ್ವಲ್ಪ ಸಹಾಯ ಮಾಡಮ್ಮ. ಸಾಲ ಅಂದ್ಕೊಂಡು ಕೊಡಮ್ಮ. ನಿಧಾನ್ವಾಗೇ ನೀನ್ ಕೊಟ್ಟಿರೋ ಸಾಲನ ನಾವು ತೀರಿಸ್ತೀವಮ್ಮ.
ಚಿಕ್ಕಮ್ಮ, ಹೀಗೆಲ್ಲ ಯಾಕ್ ಮಾತಾಡ್ತಾ ಇದೀರ? ನೀವು ದುಡ್ಡಿನ್ ಯೋಚ್ನೆ ಮಾಡ್ಬೇಡಿ. ನಾನಿವಾಗ್ಲೇ ತಗೊಂಡ್ಬರ್ತೀನಿ. ಮತ್ತೆ ನೀವು ವಾಪಸ್ ಕೊಡೋ ಅಗತ್ಯನೂ ಇಲ್ಲ. ನಾನಿವಾಗ್ಲೇ ಬರ್ತೀನಿ ಹಾಸ್ಪಿಟಲ್ಗೆ. ರಾಧಾ ಮನೇಲಿದ್ದಂಥ ಒಂದು ದೊಡ್ಡು ಪಾತ್ರೆನ ತಗೊಂಡು ತನ್ನ ಜಾದುವಿನ ತುಟಿಯಿಂದ ಅದನ್ನ ಮುಟ್ತಾಳೆ ಮತ್ತದು ಚಿನ್ನದಾಗತ್ತೆ. ಅದನ್ನ ತಗೊಂಡ್ ಹೋಗಿ ಸೇಟುಗೆ ಮಾರ್ತಾಳೆ. ಅದ್ರಿಂದ ತುಂಬಾ ದುಡ್ಡು ಸಿಗತ್ತವ್ಳಿಗೆ. ಅವ್ಳು ಹಾಸ್ಪಿಟಲ್ಗ್ ಹೋಗಿ ಕೇಶವ್ ಪ್ರಾಣನ ಉಳಿಸ್ತಾಳೆ. ಮತ್ತೆ ಕೇಶವ್ಗೆ ತುಂಬಾ ಇಂಪಾರ್ಟೆಂಟ್ ಮತ್ತೆ ಕಾಸ್ಟ್ಲಿ ಆಪರೇಷನ್ ಆಗತ್ತೆ. ರಾಧಾ, ನೀನಂತೂ ನಮ್ ಪಾಲಿಗೆ ದೇವ್ರಮ್ಮ. ಸಣ್ ವಯಸ್ಸಿಂದ ನಾನ್ ನಿನ್ನನ್ನ ನೋಡಿದೀನಿ. ಯಾರ್ಗಾದ್ರೂ ಸಹಾಯ ಬೇಕೂಂದ್ರೆ ಯಾವತ್ಗೂ ನೀನ್ ಹಿಂದೆ ಮುಂದೆ ನೋಡಲ್ಲ. ನೀನ್ ಯಾವಾಗ್ಲೂ ಖುಷಿ ಖುಷಿಯಾಗಿರಮ್ಮ. ಕೇಶವ್ ಪೂರ್ತಿಯಾಗಿ ಎಲ್ಲಿವರ್ಗೂ ಸರಿ ಹೋಗೋದಿಲ್ವೋ ಪ್ರತಿದಿನ ಅವ್ಳು ನೋಡೋದಿಕ್ಕೆ ಅಂತ ಬರ್ತಾ ಇದ್ಲು. ಪ್ರತಿ 2 ವಾರಕ್ಕೊಂದ್ಸಲ ಅವ್ಳು ಸ್ವಲ್ಪ ದುಡ್ಡನ್ನೂ ಕೂಡ ಕೊಡ್ತಾ ಇದ್ಲು. ಕೇಶವ್ ತಾಯಿಗೆ ರಾಧಾ ಚಿನ್ನದ್ ಮೊಟ್ಟೆ ಇಡೋ ಕೋಳಿ ತರ ಕಾಣಿಸ್ತಾ ಇದ್ಲು ಮತ್ತವ್ಳು ಆ ಕೋಳಿನ ಮನೇಲಿ ಕಟ್ ಹಾಕ್ಬೇಕೂಂತ ಯೋಚಿಸ್ತಿದ್ಲು. ರಾಧಾ ಪುಟ್ಟ, ನನಗ್ ಗೊತ್ತಿಲ್ಲ ನೀನ್ ಹೀಗ್ ಯೋಚ್ನೆ ಮಾಡ್ತೀಯೋ ಇಲ್ವೋ, ಆದ್ರೆ ನನ್ ಮಗ ಕೇಶವ್ ಮಾತ್ರ ಸಣ್ಣವ್ನಿಂದನೂ ನಿನ್ನನ್ನ ಪ್ರೀತಿ ಮಾಡ್ತಾನೆ. ನಾನ್ ಅಂದ್ಕೊಂಡೆ ನಿಮ್ಮಿಬ್ರೂ ಓದ್ ಮುಗುದ್ಮೇಲೆ ಆಗ ನಾನ್ ನಿಮ್ಮನೆಗೆ ಸಂಬಂಧ ಕೇಳೋಕ್ ಬರ್ತೀನಿ ಅಂತ. ಈಗ ನೀನ್ ಇಲ್ಲಿಗೆ ಪ್ರತಿದಿನ ಬರ್ತಿದ್ಯಲ್ವಾ, ಅದಕ್ಕೆ ನಿನ್ನನ್ನೇ ಕೇಳೋಣ ಅನ್ಕೊಂಡ್ನಮ್ಮ. ಕೇಶವ್ ಅಂದ್ರೆ ರಾಧಾಗೂ ಇಷ್ಟ ಇತ್ತು. ಹಾಗಾಗಿ ಅವಳು ಈ ಸಂಬಂಧಕ್ಕೆ ಸರಿ ಅಂತಂದ್ಲು. ಸ್ವಲ್ಪ ದಿನದಲ್ಲೇ ಅವರಿಬ್ರು ಮದ್ವೆ ಕೂಡ ಆಗೋಯ್ತು. ಈಗ ಇಬ್ರು ಗಂಡ ಹೆಂಡ್ತಿ ಒಂದು ಸುಂದರವಾದ ಜೀವನ ಶುರು ಮಾಡಿದ್ರು. ಆಮೇಲೆ ಒಂದಿನ ಕೇಶವ್ ತಾಯಿ ರಾಧಾ ಹತ್ರ ಹೇಳ್ತಾರೆ, ಅದು ನಿಮ್ ಮಾವನವ್ರಿಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು. ನಿಮ್ ಮನೆಯಿಂದ ತರ್ತೀಯಾ ರಾಧಾ? ಅವ್ರು ಆ ದುಡ್ಡನ್ನ ನಿಧಾನ್ವಾಗ್ ನಿನ್ಗೆ ವಾಪಸ್ ಕೊಡ್ತಾರಂತೆ. ಅತ್ತೆ, ನೀವೇನೂ ಯೋಚ್ನೆ ಮಾಡ್ಬೇಡಿ. ನಾನಿವಾಗ್ಲೇ ತಂದ್ಕೊಡ್ತೀನಿ. ರಾಧಾ ತನ್ನ ಕೋಣೆ ಒಳಗಡೆ ಹೋಗಿ ವಾಪಸ್ ಬರೋವಾಗ ಅವ್ಳ್ ಕೈಯಲ್ಲಿ ಒಂದು ಚಾಕು ಇತ್ತು, ಚಿನ್ನದ್ದು. ಅತ್ತೆ, ನಾನಿವಾಗ ದುಡ್ಡ್ ಕೊಡೋದಕ್ಕಾಗಲ್ಲ. ಆದ್ರೆ ಈ ಚಿನ್ನದ್ ಚಾಕುನ ಮಾರ್ಬಿಡಿ, ನಿಮ್ಗೆ ದುಡ್ಡ್ ಸಿಗತ್ತೆ, ಎಷ್ಟ್ ಬೇಕೋ ಅಷ್ಟು. ಹಾ ಹಾ, ಧನ್ಯವಾದ ಸೊಸೆ. ಇದೇ ಥರ ಕೇಶವ್ ತಾಯಿ ಈಗ ಪ್ರತಿ ವಾರ ದುಡ್ಡನ್ ಕೇಳ್ತಾ ಇದ್ಲು. ಮತ್ತೆ ರಾಧಾ ರೂಮ್ ಒಳ್ಗಡೆ ಹೋಗಿ ಯಾವ್ದಾದ್ರೂ ಒಂದು ಚಿನ್ನದ್ ವಸ್ತುನ ತಂದ್ಕೊಡ್ತಾ ಇದ್ಲು. ಕೆಲ್ವೊಂದ್ಸಲ ಚಾಕು, ಇನ್ನೊಂದ್ಸಲ ಬದ್ನೆಕಾಯ್, ಇನ್ನೊಂದ್ಸಲ ಬಳೆ, ಇನ್ನೊಂದ್ಸಲ ಆಲೂಗಡ್ಡೆ. ಕೇಶವ್ ತಾಯಿ ಮನ್ಸಲ್ಲಿ ಸಾವಿರ ಪ್ರಶ್ನೆಗಳಿದ್ವು. ಸೊಸೆ, ಒಂದ್ ವಿಷ್ಯ ಹೇಳಮ್ಮ. ಹಾ, ಕೇಳಿ ಅತ್ತೆ. ನಿನ್ನ ಕೋಣೆ ಒಳಗಡೆ ಚಿನ್ನ ಮಾಡೋಂಥ ಮಿಷಿನ್ ಏನಾದ್ರೂ ಇಟ್ಕೊಂಡಿದ್ಯಾ? <laughs> ಇಲ್ವಲ್ಲ, ಯಾಕತ್ತೆ? ನಾನ್ ಯಾವಾಗ್ಲೇ ನಿನ್ಗೆ ದುಡ್ಡ್ ಕೇಳಿದ್ರೂ ನೀನು ನಿನ್ ಕೋಣೆ ಒಳಗಡೆ ಹೋಗ್ತ್ಯಾ, ಚಿನ್ನದ್ ವಸ್ತುನ ತಗೊಂಡು ಹೊರ್ಗಡೆ ಬರ್ತ್ಯಾ. ಏನ್ ನಡೀತಾ ಇದೆ?
ಅತ್ತೆ, ನನ್ಗೊಂದು ವರದಾನ ಸಿಕ್ಕಿದೆ ಅಷ್ಟೇ. ಇದಕ್ಕಿಂತ ಜಾಸ್ತಿ ನಿಮ್ಗೇನೂ ಹೇಳೋಕ್ಕಾಗಲ್ಲ ನಾನು. ಯಾಕೆ? ಸರಿ ಬಿಡು, ನೀನ್ ಹೇಳಕ್ಕಾಗಲ್ಲ ಅಂದ್ರೆ ತೋರಿಸ್ಬೋದಲ್ವಮ್ಮ? ಇಲ್ಲ ಅತ್ತೆ, ಇದ್ರ ಬಗ್ಗೆ ಕೇಳಿಸ್ಕೊಳ್ಳೋದಾಗ್ಲಿ ಅಥ್ವಾ ನೋಡೋದಾಗ್ಲಿ ನಿಮ್ಗೆ ಅದು ಅಪಾಯ ಆಗ್ಬೋದು. ನೀವ್ ನನ್ಮೇಲ್ ನಂಬಿಕೆ ಇಡಿ. ನೀನು ನನ್ನಿಂದ ನಿನ್ನ ಚಿನ್ನದ ಖಜಾನೆನ ಮುಚ್ಚಿಡೋದಕ್ಕೆ ಹೀಗೆಲ್ಲ ಹೇಳ್ತಿಲ್ಲ ತಾನೇ, ಏನಮ್ಮ? ಇಲ್ಲ ಇಲ್ಲ ಅತ್ತೆ, ಹಾಗೆಲ್ಲ ಏನೂ ಇಲ್ಲ. ನಂದೇನಿದ್ಯೋ ಅದೆಲ್ಲ ನಿಮ್ದೇ ಅಲ್ವಾ? ಮತ್ತೆ ಇಷ್ಟು ದಿನದಿಂದ ನಾನ್ ನಿಮ್ಗೆ ಚಿನ್ನ ಕೊಡ್ತಾ ಇದೀನಲ್ವಾ? ಹಾ, ನಮ್ಗೇನ್ ತುಂಬಾ ದೊಡ್ಡ ಉಪಕಾರ ಮಾಡ್ತಾ ಇಲ್ಲ ನೀನು. ನಿನ್ನನ್ನ ನನ್ ಮಗನ್ಗೆ ಮದ್ವೆ ಮಾಡ್ಕೊಂಡಿಲ್ವಾ? ಇಲ್ಲ ಅಂದ್ರೆ ಅಪ್ಪ ಇಲ್ದಿರೋ ಮಗಳ್ನ ಯಾರ್ ಮದ್ವೆ ಮಾಡ್ಕೋತಾರೆ ಹೇಳು? ಅತ್ತೆ, ನೀವು ಹೀಗೆಲ್ಲ ಯೋಚ್ನೆ ಮಾಡ್ತೀರಾ, ಅದು ನನ್ ಬಗ್ಗೆ. ಕೇಶವ್ ತಾಯಿ ರಾಧಾ ಹಿಂದೆ ಬಿದ್ಬಿಡ್ತಾರೆ, ನಿನ್ನ ವರದಾನದ್ ಬಗ್ಗೆ ನನ್ಗೆ ನೀನು ಹೇಳ್ಲೇಬೇಕು ಅಂತ. ಈಗ ರಾಧಾ ಹತ್ರ ಯಾವ್ದೇ ದಾರಿ ಇರೋದಿಲ್ಲ ಈ ವರದಾನದ್ ಬಗ್ಗೆ ಹೇಳ್ದೆ. ಆಮೇಲೆ ಅವಳು ಅವ್ರ ಅತ್ತೆಗೆ ಎಲ್ಲ ಹೇಳ್ತಾಳೆ. ಅತ್ತೆ ಆ ವರದಾನದ್ ಬಗ್ಗೆ ಕೇಳ್ತಿದ್ ಹಾಗೆ ಅವ್ರು ಕಿವುಡಿ ಆಗೋಗ್ತಾರೆ. ಸೊಸೆ, ಸೊಸೆ, ನನಗ್ ಯಾಕೇನು ಕೇಳಿಸ್ತಾನೆ ಇಲ್ವಲ್ಲ? ಏ ರಾಧಾ, ಏನ್ ಮಾಡ್ದೆ ನೀನ್ ನನ್ಗೆ? ರಾಧಾ ಸನ್ನೆನಲ್ಲಿ ಅವ್ರಿಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತಾಳೆ, ವರದಾನದ್ ಬಗ್ಗೆ ಯಾರೇ ಏನೇ ಕೇಳಿದ್ರೂ ಅವ್ರು ಕಿವುಡ್ರಾಗೋಗ್ತಾರೆ ಅಂತ. ನಾನ್ ನಿನ್ನನ್ನ ಸುಮ್ನೆ ಬಿಡಲ್ಲ. ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನಿಮ್ಮಪ್ಪ ನಿನ್ಗೆ ಚಿನ್ನ ಮಾಡೋ ಅಂತ ವರದಾನ ಕೊಟ್ಟಿದ್ದಾರೆ ಅಂತ. ನೀನು ಯಾವ್ದೇ ವಸ್ತುಗೆ ಮುತ್ ಕೊಟ್ರೆ ಅದು. ರಾಧಾ ಅತ್ತೆ ಮಾತಾಡ್ತಾ ಮಾತಾಡ್ತಾ ಮಾತೇ ನಿಂತ್ಹೋಗತ್ತೆ. ಅವ್ರು ಬಾಯ್ಬಿಟ್ಟು ಏನೋ ಹೇಳ್ತಿರ್ತಾರೆ, ಆದ್ರೆ ಶಬ್ದ ಮಾತ್ರ ಹೊರಗಡೆ ಬರೋದಿಲ್ಲ. ಈಗ ಅವ್ರಿಗೆ ಅರ್ಥ ಆಗತ್ತೆ ರಾಧಾ ಆ ವರದಾನದ ಬಗ್ಗೆ ಯಾಕ್ ಹೇಳ್ಲಿಲ್ಲ ಅನ್ನೋದು. ರಾಧಾ ಅತ್ತೆ ಮೂಗಿ ಮತ್ತೆ ಕಿವಿಡಿ ಆಗೋಗ್ತಾರೆ, ಮತ್ತೆ ಅವಳ ವರದಾನ ಶಾಶ್ವತವಾಗೇ ರಹಸ್ಯವಾಗೇ ಉಳಿಯತ್ತೆ. ಒಂದು ಸಮಯದ ಕತೆ ಇದು. ಕವಿರಾಜ್ ಮತ್ತೆ ಜುಗಂದ್ ಅಂತ ಇಬ್ರು ಅಣ್ಣ ತಮ್ಮಂದಿರಿದ್ರು. ಅವ್ರಿಬ್ರು ಒಟ್ಟಿಗೆ ಒಂದೇ ಮನೇಲ್ ವಾಸ ಮಾಡ್ತಿದ್ರು ಮತ್ತೆ ಒಂದೇ ವ್ಯಾಪಾರನ ನೋಡ್ಕೋತಾ ಇದ್ರು. ಅವ್ರಿಬ್ರಿಗೂ ಪ್ರತಿಯೊಂದು ವಸ್ತು ಮೇಲೂ ಸಮನಾದ ಭಾಗ ಇತ್ತು. ಅವ್ರಿಬ್ರಲ್ಲೂ ಯಾವತ್ತೂ ಜಗಳ ಆಗಿರ್ಲಿಲ್ಲ, ಮಾತುಕತೆನೂ ಆಗಿರ್ಲಿಲ್ಲ. ಇಬ್ರು ಕೂಡ ತುಂಬಾ ಸಂತೋಷವಾಗಿದ್ರು. ಇಬ್ರು ಮದ್ವೆನೂ ಸಹ ಒಂದೇ ಸಲ ಆಯ್ತು. ಮದ್ವೆ ಆಗಿ 2 ವರ್ಷ ಆದ್ಮೇಲೆ ಜುಗಂದ್ಗೆ ಒಬ್ಳು ಮಗಳು ಹುಟ್ತಾಳೆ. ಅವಳಿಗೆ ಮುನ್ನಿ ಅಂತ ಹೆಸರಿಡ್ತಾರೆ. ಮತ್ತಿನ್ನೇನು, ಮುನ್ನಿ ಇಡೀ ಕುಟುಂಬಕ್ಕೆ ಮುದ್ದಾಗಿದ್ಲು. ಅದ್ರಲ್ಲೂ ತನ್ನ ಚಿಕ್ಕಪ್ಪ ಕವಿರಾಜ್ಗಂತೂ ತುಂಬಾ ಮುದ್ದಿನ ಮಗಳಾಗಿದ್ಲು. ಒಂದು ದಿನ ಇಡೀ ಕುಟುಂಬ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇತ್ತು. ಆಗಲ್ಲಿಗೊಬ್ಬ ಓಡ್ಕೊಂಡ್ ಬರ್ತಾನೆ.
ಮಾಲೀಕ್ರೆ, ಮಾಲೀಕ್ರೆ, ಚಿಕ್ಕಮ್ಮ ಅವ್ರ ತಂದೆ ಸತ್ತೋದ್ರು.
ಏನು? ಅಪ್ಪ! ಜುಗದ್ ಹೆಂಡ್ತಿ ಜೋರ್ ಜೋರಾಗ್ ಅಳ್ತಿರ್ತಾಳೆ.
ಒಂದ್ ಕೆಲ್ಸ ಮಾಡು ತಮ್ಮ, ನೀನು ಕಾರ್ ತಗೊಂಡೋಗು, ಮುನ್ನಿನ ಇಲ್ಲೇ ಬಿಟ್ಬಿಡು. ಅಲ್ಲಿ ನೀನು ಲತಾನ್ ಸಂಭಾಳಿಸ್ತೀಯಾ ಇಲ್ಲ ಮುನ್ನಿನ? ಸರಿ ಅಣ್ಣ.
ಜುಗನ್ ತನ್ನ ಮಗುನ ಅತ್ಗೆ ಕೈಯಲ್ಲಿಟ್ಟು ಗಂಡ ಹೆಂಡ್ತಿ ಇಬ್ರು ಕಾರಲ್ ಕೂತ್ಕೊಂಡು ಹೊರಡ್ತಾರೆ. ದಾರಿ ಪೂರ್ತಿ ಲತಾ ಜೋರ್ ಜೋರಾಗ್ ಅಳ್ತಿರ್ತಾಳೆ. ದಾರಿನಲ್ಲಿ ಒಂದು ಟರ್ನ್ ಬರತ್ತೆ, ಆದ್ರೆ ಜುಗನ್ ಗಮನ ಆ ಕಡೆ ಇರೋದಿಲ್ಲ. ಅವನು ಲತಾನ ಸಮಾಧಾನ ಮಾಡೋ ಪ್ರಯತ್ನದಲ್ಲಿರ್ತಾನೆ. ಕಾರು ಹಾದಿ ತಪ್ಪಿ ಮೇಲೆಯಿಂದ ಕೆಳಗಡೆ ಬಿದ್ದ್ ಹೋಗತ್ತೆ.
ಆ!
ಗಂಡ ಹೆಂಡ್ತಿ ಇಬ್ರು ಅಲ್ಲೇ ಸತ್ ಹೋಗ್ತಾರೆ. ಕವಿರಾಜ್ ಅವರಿಬ್ಬರಿಗೂ ಅಂತ್ಯ ಸಂಸ್ಕಾರ ಮಾಡ್ತಾನೆ. ಮುನ್ನಿ ಉಳ್ಕೊಂಡಿರ್ತಾಳೆ. ಕವಿರಾಜ್ ಯೋಚನೆ ಮಾಡ್ತಾನೆ, ಈ ಮಗುನ ಸ್ವಂತ ಮಗು ತರ ಸಾಕ್ಬೇಕು ಅಂತ. ಆದ್ರೆ ಮಂದಾಕಿನಿಗೆ ಇದು ಇಷ್ಟ ಇರ್ಲಿಲ್ಲ.
ನಮ್ನ ಬಿಟ್ರೆ ಮುನ್ನಿಗೆ ಬೇರೆ ಯಾರೂ ಇಲ್ಲ.
ಅದೆಲ್ಲ ನನಗ್ ಗೊತ್ತಿಲ್ಲ, ಇವಳು ನನ್ನ ಮಗಳಲ್ಲ, ಹಾಗಾಗಿ ನನ್ನ ಸ್ವಂತ ಮಗಳು ಪ್ರೀತಿನ ಇವಳು ಕೊಡೋದಿಕ್ಕೆ ಸಾಧ್ಯನೇ ಇಲ್ಲ.
ಆದ್ರೆ ಮಂದಾಕಿಣಿ, ಈ ಮಗುಗಿನ್ನ ಕೆಲವೇ ತಿಂಗಳುಗಳಷ್ಟೇ ಆಗಿದೆ, ಇದನ್ನ ಆರೈಕೆ ಮಾಡ್ಲೇಬೇಕಲ್ವಾ?
ಅದಕ್ಕೋಸ್ಕರ ಆಯಾನಿಟ್ಕೋ.
ಸರಿ.
ಕವಿರಾಜ್ ಮುನ್ನಿನ ನೋಡ್ಕೊಳ್ಳೋದಿಕ್ಕೆ ಒಂದು ಆಯಾನ ಇಡ್ತಾನೆ. ಆ ಆಯಾ ಮುನ್ನಿನ ನೋಡ್ಕೋತಿರ್ತಾಳೆ ಮತ್ತೆ ಅದ್ರ ಜೊತೆ ಆಟ ಆಡ್ತಿರ್ತಾಳೆ. ಕವಿರಾಜ್ಗೆ ಸಂತೋಷ ಇರತ್ತೆ, ತನ್ನ ತಮ್ಮನ್ ಮಗಳನ್ನ ನೋಡ್ಕೊಳ್ಳೋದಿಕ್ಕೆ ಒಳ್ಳೆವ್ಳು ಸಿಕ್ಕಿದ್ಲು ಅಂತ. ಆದ್ರೆ ಯಾವಾಗ ಮಂದಾಕಿನಿಗೂ ಮಗಳು ಹುಟ್ಟತ್ತೋ ಆಗ ಎಲ್ಲಾನು ಬದ್ಲಾಗೋಗತ್ತೆ. ಇಲ್ ನೋಡಿ ನಮ್ಮ ಮಗು, ಇನ್ ಮುಂದೆ ನಿಮ್ಮ ಪ್ರೀತಿ ಮುದ್ದು ಎಲ್ಲಾನು ಕೂಡ ನಮ್ಮ ಮಗುಗೆ ಸಿಗ್ಬೇಕು, ಗೊತ್ತಾಯ್ತಾ?
ಅದು ಸಿಕ್ಕೇ ಸಿಗುತ್ತೆ.
ನಾನ್ ಹೇಳ್ತಾ ಇರೋದು ಏನು ಅಂತ ನಿಮ್ಗ್ ಅರ್ಥನೇ ಆಗ್ತಿಲ್ಲ ಅನ್ಸತ್ತೆ. ನಾನ್ ಹೇಳ್ತಾ ಇರೋದು ಮುನ್ನಿನ ಎಲ್ಲಾದ್ರೂ ದೂರ ಕಳಿಸ್ಬಿಡಿ ಅಂತ. ಒಂದ್ ವೇಳೆ ಅದಿಲ್ಲೇ ಇದ್ರೆ ನೀವ್ ಅದಕ್ಕೆ ಜಾಸ್ತಿ ಪ್ರೀತಿ ಕೊಡ್ತೀರಾ, ಅದು ನನಗಿಷ್ಟ ಇಲ್ಲ.
ಅದಂತೂ ಸಾಧ್ಯನೇ ಇಲ್ಲ. ಪಾಪ ಮುನ್ನಿ ಎಲ್ಲಿ ಹೋಗ್ತಾಳೆ? ಒಂದ್ ವೇಳೆ ಆ ಮಗು ನಮ್ ಜೊತೆ ಇದ್ರೆ ಅದ್ರಲ್ಲಿ ನಿನ್ಗೇನ್ ಸಮಸ್ಯೆ? ಅನಾವಶ್ಯಕವಾಗಿ ಆ ಮಗುವನ್ನ ದೂಷಿಸ್ಬೇಡ.
ಕವಿರಾಜ್ ತನ್ನ ಮಾತನ್ನ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆದ್ರೆ ಮಂದಾಕಿನಿಗ್ ಗೊತ್ತಿತ್ತು ಮುಂದೆ ಅವಳು ಏನ್ ಮಾಡ್ಬೇಕು ಅನ್ನೋದು. ಅವತ್ತಿಂದ ಮಂದಾಕಿನಿ ಮುನ್ನಿ ಹತ್ರ ತುಂಬಾ ಕೆಟ್ಟದಾಗ್ ನಡ್ಕೋತಾ ಇದ್ಲು. ಕೆಲ್ವೊಂದ್ಸಲ ಅವಳನ್ನ ಬೈದ್ರೆ ಇನ್ನು ಕೆಲವು ಸಲ ಹೊಡಿತಾ ಇದ್ಲು. ಮುನ್ನಿ ಕವಿರಾಜ್ ಹತ್ರ ಹೋದಾಗ ಮಂದಾಕಿನಿ ತನ್ನ ಮಗುಗೆ ಹೊಡಿತಾ ಇದ್ಲು. ಇನ್ ಮುಂದೆ ಯಾವತ್ತಾದ್ರೂ ನಿಮ್ ಚಿಕ್ಕಪ್ಪನ ಹತ್ರ ಹೋದ್ರೆ ಆವಾಗ್ ನೋಡು ನಿನ್ಗೇನ್ ಮಾಡ್ತೀನಿ ಅಂತ. ಇದನ್ನ ಕವಿರಾಜ್ ನೋಡ್ಬಿಟ್ಟ. ಅವನಿಗೆ ಮಂದಾಕಿನಿನ ಬೈಬೇಕು ಅಂತ ಆಸೆ ಆಗತ್ತೆ. ಆದ್ರೆ ಯೋಚಿಸ್ತಾನೆ, ಎಲ್ಲಿವರ್ಗೂ ಅವನು ಮಂದಾಕಿನಿ ದ್ವೇಷದಿಂದ ಮುನ್ನಿನ ಕಾಪಾಡ್ಬಹುದು ಅಂತ.
ಎಲ್ಲಿವರೆಗೂ ಮುನ್ನಿ ಇಲ್ಲಿರ್ತಾಳೋ ಒಂದಲ್ಲ ಒಂದ್ ಕಾರಣ ಹೇಳಿ ಮಂದಾಕಿಣಿ ಅವಳಿಗೆ ತೊಂದರೆ ಕೊಡ್ತಾನೆ ಇರ್ತಾಳೆ. ಇದ್ರ ಬದಲು ನಾನು ಮುನ್ನಿನ ದೂರ ಕಳ್ಸೋದೇ ಒಳ್ಳೇದು. ಅಲ್ಲಾದ್ರೂ ಪಾಪ ಖುಷಿಯಾಗಿರ್ಲಿ.
ಇದನ್ನೇ ಯೋಚನೆ ಮಾಡಿ ಅವನು ಮುನ್ನಿನ ಒಂದು ಅನಾಥಾಶ್ರಮಕ್ಕೆ ಸೇರಿಸ್ಬಿಡ್ತಾನೆ.
ನಿಮ್ಗೆ ನನ್ ಕಷ್ಟ ಅರ್ಥ ಆಗಿದೆ ಅನ್ಕೊಂತೀನಿ. ಒಂದ್ ವೇಳೆ ನಾನು ಈ ಮಗುನ ನನ್ನ ಜೊತೆನೇ ಇಟ್ಕೊಂಡ್ರೆ ಅವಳಿಗೆ ತೊಂದರೆ ಜಾಸ್ತಿ ಆಗ್ತಾನೆ ಇರುತ್ತೆ.
ಅದ್ರ ಬದಲು ಇವಳು ದೂರನೇ ಇರ್ಲಿ. ಆದ್ರೆ ನನಗ್ ಬೇಕಾಗಿರೋದು ಇವಳು ಖುಷಿಯಾಗಿರ್ಬೇಕು. ನನ್ ಮುನ್ನಿನ ನೀವ್ ಚೆನ್ನಾಗ್ ನೋಡ್ಕೊಂತೀರಾ ಅನ್ಕೊಂತೀನಿ. ಅವಳಿಗೇನ್ ಬೇಕೋ ಅದನ್ನೆಲ್ಲ ಕೊಡ್ಸಿ. ಹಣದ ಬಗ್ಗೆ ಅಂತೂ ಚಿಂತೆ ಮಾಡ್ಲೇಬೇಡಿ. ನಾನು ಸಮಯಕ್ಕೆ ಸರಿಯಾಗಿ ಹಣ ಕಳಿಸ್ತಾನೆ ಇರ್ತೀನಿ.
ಆಯ್ತು ಸರ್, ನಂಗರ್ಥ ಆಯ್ತು. ಅವತ್ತಿಂದ ಮುನ್ನಿ ಅನಾಥಾಶ್ರಮದಲ್ಲಿ ವಾಸ ಮಾಡ್ತಿರ್ತಾಳೆ. ಪ್ರತಿ ಸಲ ಅವಳು ತನ್ನ ಚಿಕ್ಕಪ್ಪನ ನೆನ್ಪ್ ಮಾಡ್ಕೋತಿರ್ತಾಳೆ. ಏನಾಯ್ತು ಮುನ್ನಿ? ನಮ್ ಚಿಕ್ಕಪ್ಪ ಏನಾದ್ರೂ ಬಂದ್ರಾ? ಇಲ್ಲ ಪುಟ್ಟ, ಅವ್ರು ಬ್ಯುಸಿ ಇದಾರೆ ಅನ್ಸತ್ತೆ, ಬರ್ತಾರೆ ಬಿಡು. ಮುನ್ನಿ ಚಿಕ್ಕಪ್ಪಂಗೋಸ್ಕರ ಕಾಯ್ತಿರ್ತಾಳೆ. ಆದ್ರೆ ಕವಿರಾಜ್ ಕೂಡ ಆಕ್ಸಿಡೆಂಟ್ ಆಗೋಗುತ್ತೆ. ಈಗ ಅವನು ಹಾಸ್ಗೆ ಬಿಟ್ಟು ಏಳಕ್ಕಾಗ್ತಾ ಇರಲ್ಲ, ಮಾತಾಡಕ್ಕಾಗ್ತಾ ಇರಲ್ಲ, ಮತ್ತೆ ಏನೂ ಮಾಡಕ್ಕಾಗ್ತಾ ಇರಲ್ಲ. ಪಾಪ ಮುನ್ನಿನ ನೆನ್ಪ್ ಮಾಡ್ಕೊಂಡು ಅಳ್ತಾ ಇರ್ತಿದ್ದ. ಮುನ್ನಿ ದೊಡ್ಡೋಳಾಗ್ತಾ ಆಗ್ತಾ ಅವಳಿಗನ್ನಿಸ್ತಾ ಇತ್ತು, ಅವಳ ಚಿಕ್ಕಪ್ಪ ಕೂಡ ಅವಳನ್ನ ಇನ್ ಮುಂದೆ ಪ್ರೀತಿ ಮಾಡಲ್ಲ ಅಂತ. ಅವಳೀಗ ಅವ್ರಿಗೋಸ್ಕರ ಕಾಯ್ತಾ ಇರ್ಲಿಲ್ಲ. ಸಮಯ ಕಳೀತು. ಮುನ್ನಿ ಈಗ ಯುವತಿ ಆಗಿದ್ಲು. ಆಕಾಶ್ ಅನ್ನೋ ಒಬ್ಬ ಹುಡ್ಗನ್ ಮೇಲೆ ಪ್ರೀತಿ ಹುಟ್ಟಿತ್ತು.
ನಿನ್ನ ಕುಟುಂಬದವ್ರನ್ನ ನೀನ್ ಯಾವತ್ತೂ ನೋಡಿಲ್ವಾ?
ನಾನ್ ನಮ್ಮಪ್ಪ ಅಮ್ಮನಂತೂ ನೋಡಿಲ್ಲ, ಆದ್ರೆ ಚಿಕ್ಕಪ್ಪ ಚಿಕ್ಕಮ್ಮನ ಖಂಡಿತ ನೋಡಿದೀನಿ.
ಏನ್ ಅವ್ರು ಇನ್ನೂ ಜೀವಂತವಾಗಿದ್ದಾರಾ?
ಹಾ, ಇರ್ಬಹುದು.
ಅಂದ್ರೆ?
ನನಗ್ ಗೊತ್ತಿಲ್ಲ. ನನ್ ಚಿಕ್ಕಪ್ಪ ನನ್ನನ್ನ ಈ ಅನಾಥಾಶ್ರಮಕ್ ಬಿಟ್ಟಾಗ ಹೊಸ್ತ್ರಲ್ಲಿ ನನ್ನನ್ನ ನೋಡೋಕ್ ಬರ್ತಾ ಇದ್ರು. ಆಮೇಲೆ ಅವರು ಮಾಯ ಆಗೋದ್ರು.
ನೀನದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡಿಲ್ವಾ, ಈ ಥರ ಏಂತಕ್ಕಾಯ್ತು ಅಂತ?
ಇಲ್ಲ, ನೀನೇ ಯೋಚನೆ ಮಾಡು, ಅನಾಥಾಶ್ರಮದಲ್ಲಿ ಯಾವ ಮಕ್ಳಿರೋಕ್ ಸಾಧ್ಯ? ನನ್ನ ಅಗತ್ಯ ಯಾರಿಗೂ ಇಲ್ಲ ಅನ್ಸತ್ತೆ. ನನ್ ಚಿಕ್ಕಪ್ಪನ್ಗೂ ನನ್ನ ಅಗತ್ಯ ಇಲ್ಲ ಅಂತ ಕಾಣತ್ತೆ.
ಬಿಡು, ನಾನಿದೀನಲ್ಲ, ನನಗ್ ನಿನ್ನ ಅವಶ್ಯಕತೆ ಇದೆ. ನೀನ್ ನನ್ನ ಮದ್ವೆ ಆಗ್ತೀಯಾ?
ನಿಜ್ವಾಗ್ಲೂ?
ಹಾ.
ಮುನ್ನಿಗೆ ತುಂಬಾ ಖುಷಿ ಆಗತ್ತೆ. ಮುಂದೆ ನನ್ಗೂ ಒಂದು ಕುಟುಂಬ ಇರತ್ತೆ ಅಂತ ಅವಳು ತುಂಬಾ ಖುಷಿ ಪಡ್ತಾಳೆ. ಸ್ವಲ್ಪ ದಿನದ ನಂತರ ಮುನ್ನಿ ಆಕಾಶ್ ತಂದೆ ತಾಯಿನ ಭೇಟಿ ಮಾಡೋಕ್ ಹೋಗ್ತಾಳೆ. ವಾ ಆಕಾಶ್, ಇವಳಂತೂ ತುಂಬಾ ಸುಂದರವಾಗಿದ್ದಾಳೆ.
ಪುಟ್ಟ, ನಿನ್ಗೆ ನನ್ನ ಗೂಬೆ ನನ್ನ ಮಗ ಹೇಗಿಷ್ಟ ಆದ? ಅಪ್ಪ, ನೀವು ನನಗೆ ಇನ್ಸಲ್ಟ್ ಮಾಡ್ತಿದ್ದೀರಾ.
ಎಲ್ರೂ ನಗ್ತಾರೆ. ಹೌದು ಪುಟ್ಟ, ಆಕಾಶ್ ಹೇಳ್ತಾ ಇದ್ದ ನೀನು ಅನಾಥಾಶ್ರಮದಲ್ಲಿ ಬೆಳ್ದೋಳು ಅಂತ. ಹೌದು ಆಂಟಿ. ನಿಮ್ಮಪ್ಪ ಅಮ್ಮನ್ ಬಗ್ಗೆ ನಿನ್ಗೇನಾದ್ರೂ ಗೊತ್ತಿದ್ಯಮ್ಮ? ನಮ್ಮಪ್ಪನ ಹೆಸರು ಜುಗಂದ್ ಅಂತ, ಮತ್ತೆ ನಮ್ಮಮ್ಮನ ಹೆಸರು ಲತಾ ಅಂತ.
ನೀನು ಜುಗನ್ ಸೇಟು ಅವ್ರ ಮಗಳ?
ಹೌದು ಅಂಕಲ್.
ನಿಮ್ಮ ತಾತ ಕವಿರಾಜ್ ಸೇಟಿಯಾನ?
ಹಾ, ಆದ್ರೆ ನಿಮಗೆ ಹೇಗ್ ಗೊತ್ತು?
ಯಾಕಂದ್ರೆ ಕವಿರಾಜ್ ನನ್ನ ಒಳ್ಳೆಯ ಸ್ನೇಹಿತ. ಅವರು ನಿನ್ ಬಗ್ಗೆ ನನ್ನ ಹತ್ರ ತುಂಬಾನೇ ಹೇಳಿದ್ದಾರೆ. ಪುಟ್ಟ, ನಿನಗೆ ಗೊತ್ತಿರಲ್ಲ ಕವಿರಾಜ್ಗೆ ನಿನ್ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ, ಮತ್ತೆ ಎಷ್ಟು ನೆನಪು ಮಾಡ್ಕೊಂತಾರೆ ಅಂತ.
ಹಾಗಾದ್ರೆ ಅವರು ನನ್ನನ್ನ ಭೇಟಿ ಮಾಡಕ್ ಯಾಕೆ ಬರ್ಲಿಲ್ಲ?
ಯಾಕಂದ್ರೆ ಅವ್ರಿಗೆ ಬರಕ್ಕಾಗಿಲ್ಲ.
ಏನರ್ಥ?
ವರ್ಷಗಳ ಹಿಂದೆ ಅವ್ರಿಗೆ ಆಕ್ಸಿಡೆಂಟ್ ಆಗೋಯ್ತು. ಅವತ್ತಿಂದ ಅವ್ರಿಗೆ ನಡಿಯಕ್ಕಾಗ್ತಿಲ್ಲ, ಬರೀ ಮಾತಾಡ್ತಾರಷ್ಟೇ. ಇಲ್ಲಾಂದ್ರೆ ಖಂಡಿತವಾಗ್ಲೂ ನಿನ್ನ ಹತ್ರ ಅವ್ರು ಬರ್ತಿದ್ರು ಪುಟ್ಟ.
ಏನು?
ನಾನ್ ಅಂದ್ಕೊಂಡಿದ್ದೆ ನನ್ನ ಅಗತ್ಯ ಅವ್ರಿಗೂ ಇಲ್ವೇನೋ ಅಂತ. ಸ್ವಲ್ಪ ಸಮಾಧಾನ ಮಾಡ್ಕೊಮ್ಮ. ಆಕಾಶ್ ಅಪ್ಪ ಅಮ್ಮ ಮುನ್ನಿನ ಕವಿರಾಜ್ ಮನೆ ಕರ್ಕೊಂಡ್ ಹೋಗ್ತಾರೆ.
ಇವಳು ನಿನ್ನ ಮುನ್ನಿ, ನಿನ್ನ ಮುನ್ನಿ.
ಏನು?
ಮುನ್ನಿ ಚಿಕ್ಕಪ್ಪನ್ನ ತಬ್ಕೋತಾಳೆ. ಇಬ್ರು ಕೂಡ ತುಂಬಾ ಭಾವುಕರಾಗಿರ್ತಾರೆ. ಇಬ್ರು ಜೋರಾಗ್ ಅಳ್ತಾರೆ. ಒಬ್ರನ್ನ ಒಬ್ರು ಅಪ್ಕೊಂಡು ಸಮಾಧಾನ ಮಾಡ್ಕೋತಾರೆ.
ಧನ್ಯವಾದ ಗೆಳೆಯ, ಧನ್ಯವಾದ. ನನ್ನ ಮುನ್ನಿನ ನನಗೆ ತೋರಿಸಿದಕ್ಕೆ ತುಂಬಾ ತುಂಬಾ ಧನ್ಯವಾದ.
ನಾನ್ ನಿನ್ ಮುನ್ನಿನ ನಿನಗ್ ತೋರ್ಸೋದಕ್ ಕರ್ಕೊಂಬಂದಿಲ್ಲ, ನಿನ್ನ ಹತ್ರ ಇಂದ ಕಿತ್ಕೊಂಡೋಗೋದಕ್ಕೆ.
ಏನ್ ಹೇಳ್ತಿದ್ಯಾ?
ಏನಂದ್ರೆ ಆದಷ್ಟು ಬೇಗ ನನ್ನ ಮನೆ ಸೊಸೆ ಆಗ್ತಾಳೆ, ಆಕಾಶಿನ ಫ್ಯೂಚರ್ ಹೆಂಡ್ತಿ.
ಈ ಮಾತನ್ನ ಕೇಳಿ ಕವಿರಾಜ್ಗೆ ತುಂಬಾ ಸಂತೋಷ ಆಗತ್ತೆ. ಸ್ವಲ್ಪ ದಿನದ ನಂತರ ಆಕಾಶ್ಗೆ ಮತ್ತೆ ಮುನ್ನಿಗೆ ಮದ್ವೆ ಆಗತ್ತೆ. ಕವಿರಾಜ್ ಇದನ್ನ ತನ್ನ ಕಣ್ಣಾರೆ ನೋಡ್ತಾನೆ. ಸ್ವಲ್ಪ ದಿನದ ನಂತರ ಆಕಾಶ್ ಮತ್ತೆ ಮುನ್ನಿ ಆಶೀರ್ವಾದ ತಗೊಳಕ್ಕೆ ಅಂತ ಬಂದಾಗ ಆಗ ಕವಿರಾಜ್ ಆಶೀರ್ವಾದದ ಜೊತೆಗೆ ಮುನ್ನಿಗೆ ಕೆಲವು ಪೇಪರನ್ನ ಕೊಡ್ತಾರೆ. ಇದೇನ್ ಚಿಕ್ಕಪ್ಪ?
ನಿನ್ನ ಹಕ್ಕು.
ಚಿಕ್ಕಪ್ಪ, ಇದೆಲ್ಲ ನನಗ್ ಬೇಕಾಗಿಲ್ಲ.
ಇದು ನನ್ ಕಡೆಯಿಂದ ನಿನಗ್ ಕೊಡ್ತಿರೋದಲ್ಲ, ಇದು ನಿಂದೇನೆ. ನಾನದನ್ನ ಕಾಪಾಡ್ತಿದ್ದೆ ಅಷ್ಟೇ. ಇದು ನಿಮ್ಮ ತಂದೆಯ ದುಡಿಮೆ. ಇದ್ರ ಮೇಲೆ ನಿನಗ್ ಮಾತ್ರ ಹಕ್ಕಿರೋದು. ಇಲ್ಲಿವರೆಗೂ ನಾನದನ್ನ ಕಾಪಾಡ್ಕೊಂಬರ್ತಿದ್ದೆ ಅಷ್ಟೇ. ಈಗ ಸಮಯ ಬಂದಿದೆ, ಇದು ನಿನಗೆ ಸೇರೋ ಅಂತ ಸಮಯ.
ಆಗ ಮಂದಾಕಿನಿ ಅಲ್ಲಿಗ್ ಬರ್ತಾಳೆ. ನನಗ್ ಗೊತ್ತಿತ್ತು ನಿನ್ನೆಲ್ಲ ಆಸ್ತಿನ ಈ ಹುಡ್ಗಿಗ್ ಬರ್ದ್ಕೊಡ್ತೀಯಾ ಅಂತ. ನನ್ನ ಮಗಳ ಅಧಿಕಾರನ ಕಿತ್ಕೊಳ್ಳೋದಿಕ್ಕೆ ನಾನು ಬಿಡೋದಿಲ್ಲ.
ಇವತ್ತು ಬೇಡ ಮಂದಾಕಿಣಿ, ಇವತ್ತು ಬೇಡ. ಇಲ್ಲಿವರೆಗೂ ನೀನು ನನ್ನ ಎಲ್ಲ ಖುಷಿಯನ್ನ ಕಿತ್ಕೊಂಡಿದ್ಯಾ. ಇವತ್ತು ಕೂಡ ಏನಾದ್ರೂ ತೊಂದರೆ ಕೊಟ್ರೆ ನಾನು ನನ್ನ ಎಲ್ಲ ಆಸ್ತಿನ ಮುನ್ನಿ ಹೆಸರಲ್ಲಿ ಬರ್ದ್ಬಿಡ್ತೀನಿ. ಆಮೇಲೆ ಜೀವನ ಪರ್ಯಂತ ಮುನ್ನಿಗೆ ಗುಲಾಮ್ಗಿರಿ ಮಾಡ್ಬೇಕಾಗುತ್ತೆ.
ಇದನ್ನ ಕೇಳಿ ಮಂದಾಕಿನಿಗೆ ಆಶ್ಚರ್ಯ ಆಗತ್ತೆ. ಮುಂದೆ ಏನ್ ಮಾತಾಡ್ಬೇಕು ಅಂತ ಅವಳಿಗೆ ಅರ್ಥನೇ ಆಗೋದಿಲ್ಲ. ಹಾಗಾಗಿ ಅವಳು ಅಲ್ಲಿಂದ ಬಾಯಿ ಮುಚ್ಕೊಂಡ್ ಹೊರಟೋಗ್ತಾಳೆ. ಚಿಕ್ಕಮ್ಮನ ಹತ್ರ ಹೀಗ್ ಮಾತಾಡ್ಬಾರ್ದಾಗಿತ್ತು ನೀವು.
ನಾನು ಸರಿಯಾಗೇ ಮಾಡಿದ್ದೀನಿ. ನಾನು ಈ ವಿಷಯನ 15 ವರ್ಷದ ಹಿಂದೆನೆ ಮಾಡಿದ್ರೆ ನೀನು ಅನಾಥೆ ಥರ ಬೆಳೆಯೋ ಅವಶ್ಯಕತೆ ಇರ್ತಿರ್ಲಿಲ್ಲ. ನೀ ನಿನ್ ಮುಂದೆ ಯಾವತ್ತಿಗೂ ಸಂತೋಷವಾಗಿರ್ಬೇಕು. ಇದೇ ನನ್ನ ಆಶೀರ್ವಾದ.
ಮುನ್ನಿ ತನ್ನ ಚಿಕ್ಕಪ್ಪನ್ನ ಗಟ್ಟಿಯಾಗ್ ಅಪ್ಕೋತಾಳೆ. ಅನಾಥೆ ಮುನ್ನಿ ಮದ್ವೆ ಕೊನೆಗೂ ಆಗತ್ತೆ. ಇಷ್ಟು ದಿನ ಮುನ್ನಿ ತುಂಬಾ ದುಃಖ ಅನ್ಭವಿಸಿದ್ರೂ ಕೂಡ ಕೊನೆನಲ್ಲಿ ಅವಳಿಗೆ ಸಂತೋಷ ಅನ್ನೋದು ಮರಳಿ ಬರತ್ತೆ. ಅದಕ್ಕೆ ತಾನೇ ಹೇಳೋದು, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದೇ ಆಗತ್ತೆ.